ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ವೀಕೆಂಡ್ ವ್ಲಾಗ್ ಆಗಿರುತ್ತೆ ಇದು. ಇಲ್ಲಿ ನಾವು ಮನೆಯಿಂದ ನ್ಯಾಷನಲ್ ಕಾಲೇಜ್ವರೆಗೂ ಆಟೋಗೆ ಬಂದ್ವಿ. ಈಗ ಮೆಟ್ರೋಗೆ ಹೋಗ್ತಾಯಿದ್ದೀವಿ. ಊರಿಂದ ಆಂಟಿ ಮತ್ತು ತಮ್ಮ ಬಂದಿದ್ರಲ್ಲ, ಹೀಗಾಗಿ ಅವ್ರನ್ನ ಹೊರಗಡೆ ಕರ್ಕೊಂಡು ಹೋಗ್ತಾಯಿದ್ವಿ. ಇಸ್ಕಾನ್ ಟೆಂಪಲ್ ಹೋಗಬೇಕು ಅಂದರು, ಅದಕ್ಕೇ ಇಸ್ಕಾನ್ ಟೆಂಪಲ್ ಹೋಗ್ತಾಯಿದ್ದೀವಿ. ಹಾಗೆ ಇವತ್ತಿನ ವ್ಲಾಗು ಹೇಗಿರುತ್ತೆ ಅಂತ ನೋಡೋಣ ಬನ್ನಿ. ಇಲ್ಲಿ ನಮ್ಮ ಹಸ್ಬೆಂಡು ಟಿಕೆಟ್ ತೊಗೊಳ್ತಿದ್ದಾರೆ. ವೇದಾಂತು ಇಲ್ಲಿ ಫುಲ್ ಜಾಗ ಇದೆಲ್ಲ, ಫ್ರೀಯಾಗಿ ಓಡಾಡ್ತಾ ಇದ್ದಾನೆ ಅವನು. ಹೊರಗಡೆ ಬಂದರೆ ಹುಡುಗರನ್ನ ಹಿಡಿಯೋದೇ ತುಂಬ ಕಷ್ಟ ಆಗುತ್ತೆ. ನಿಮಗೂ ಹಾಗೆ ಆಗುತ್ತೆ ಅನ್ಕೋತೀನಿ. ಹಾಗೆ ಟಿಕೆಟ್ ತೊಗೊಂಡಾಯಿತು. ಇವಾಗ ಇಸ್ಕಾನ್ ಟೆಂಪಲ್ ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ. ಇಸ್ಕಾನ್ ಟೆಂಪಲ್ ಹೋಗ್ತಾಯಿದ್ದೀವಿ. ಮೆಟ್ರೋಗೆ ಸ್ವಲ್ಪ ವೇಟ್ ಮಾಡ್ತಿದ್ವಿ. ನಮ್ಮ ಕಸಿನ್ಸು ಅವರು ಬರೋರಿದ್ದರು, ಹೀಗಾಗಿ ಮೇಲ್ಗಡೆ ವೇಟ್ ಮಾಡ್ತಾಯಿದ್ವಿ. ವೇಟ್ ಮಾಡೋ ಹಂಗಿಲ್ಲ ಅಂತ ಹೇಳ್ತಾಯಿದ್ರು. ಒಂದು ಟ್ರೈನ್ ಹೋಯಿತು, ಹೀಗಾಗಿ ಅವ್ರು ಬರೋವರೆಗೂ ಸ್ವಲ್ಪ ವೇಟ್ ಮಾಡ್ತಾಯಿದ್ದೀವಿ. ನೋಡೋಣ ಎಷ್ಟೊತ್ತಾಗುತ್ತೆ ಅಂತ. ಹೋಗುವಾಗ ಮತ್ತು ಬರುವಾಗ ಮೆಟ್ರೋಗೆನೆ ಬಂದ್ವಿ. ಅಂದರೆ ಹೊರಗಡೆ ಟ್ರಾಫಿಕ್, ಬಸ್ಸಲ್ಲಿ ಕಾರಲ್ಲಿ ಅಡ್ಡಾಡೋದ್ರಿಂದ ಟ್ರಾಫಿಕ್ ಇರುತ್ತೆ ಅಂತ ನಾವು ಮೆಟ್ರೋನಲ್ಲೇ ಹೋಗ್ತಾಯಿದ್ದೀವಿ. ಹೋಗುವಾಗಲೂ ಸೀಟ್ ಸಿಗಲಿಲ್ಲ, ತುಂಬಾ ರಶ್ ಇತ್ತು. ಹಾಗೆ ಬರುವಾಗಲೂ ಅಷ್ಟೇ, ಇದಕ್ಕಿಂತ ಡಬಲ್ ರಶ್ ಇತ್ತು. ತುಂಬ ಜನ ಬಂದಿದ್ದರು ಅಲ್ಲಿ ಇಸ್ಕಾನ್ ಟೆಂಪಲ್ಗೂ ಅಷ್ಟೇ. ಹಾಗೆ ಇಲ್ಲಿ ನಾವು ನ್ಯಾಷನಲ್ ಕಾಲೇಜಿಂದ ಬಂದಿದ್ವಲ್ಲ, ಇಲ್ಲಿ ಮಹಾಲಕ್ಷ್ಮಿ ಲೇಔಟ್ಗೆ ಇಳ್ಕೊಂಡ್ವಿ. ಇಳ್ಕೊಂಡು ಇಲ್ಲಿ ಮುಂದೆ ಸ್ವಲ್ಪ ನಡ್ಕೊಂಡು ಹೋಗಬೇಕು ಅಷ್ಟೇ. ಸಮೀಪ ಇದೆ ಇಲ್ಲಿ ಮಹಾಲಕ್ಷ್ಮಿ ಲೇಔಟಿಂದ ಟೆಂಪಲ್ಗೆ ಹೋಗಬೇಕಾದ್ರೆ ನಡ್ಕೊಂಡೇ ಹೋಗ್ಬೋದು. ಆಟೋ ಏನು ಆಟೋಗೆ ಏನು ಹೋಗೋದು ಅವಶ್ಯಕತೆ ಇಲ್ಲ. ಹಾಗೆ ಇಲ್ಲಿ ನೋಡ್ಬೋದು, ಆಗ್ತಾಯಿದ್ದೀವಿ, ತುಂಬಾ ಕ್ಯೂ ಅಲ್ಲಿತ್ತು. ಹಾಗೆ ಇಲ್ಲಿ ನಾವು ಟೆಂಪಲಿಗೆ ಬಂದ್ವಿ, ನೋಡ್ಬೋದು ನೀವು. ಇಲ್ಲಿನೂ ಅಷ್ಟೇ ರಶ್ ಇದೆ. ಇದು ವೀಕೆಂಡ್ ಅಲ್ವಾ, ಹೀಗಾಗಿ ರಶ್ ಇದ್ದೇ ಇರುತ್ತೆ ಮಾಮೂಲಾಗಿ. ಹಾಗೆ ವೇದಾಂತ ಅವ್ರ ಮಾಮನ ಜೊತೆ ಇದ್ದ. ಇಲ್ಲಿ ಲೇಡೀಸ್ ಸೆಕ್ಷನ್ ಒಂದು ಕಡೆ, ಬಾಯ್ಸ್ ಸೆಕ್ಷನ್ ಒಂದು ಕಡೆ ಮಾಡಿದರು. ಹಾಗೆ ಇಲ್ಲಿ ಚಪ್ಪಲಿ ಸ್ಟ್ಯಾಂಡ್ ಇದು. ಮತ್ತು ನೋಡ್ಬೋದು ನೀವು, ಇಲ್ಲಿನೂ ಅಷ್ಟೇ ರಶ್ ಇದೆ, ಅಲ್ಲಿವರೆಗೂ ಕ್ಯೂ ಅಲ್ಲಿದೆ ನೋಡ್ಬೋದು. ಹಾಗೆ ಒಂಥರ ಲಾಸ್ಟ್ ಟೈಮ್ ಬಂದಿದ್ದಾಗ ಇಷ್ಟೊಂದು ರಶ್ ಏನಿರಲಿಲ್ಲ, ಇದೇ ಸರಿ ತುಂಬ ರಶ್ ಇತ್ತು.
ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಲ್ವಾ? ನಿಮಗೂ ಇಷ್ಟ ಆಯಿತು ಅನ್ಕೋತೀನಿ. ಹಾಗೆ ಬಿಸಿಲಂತೂ ಸಿಕ್ಕಾಪಟ್ಟೆ ಇತ್ತು. ನೋಡ್ಬೋದು, ಇಲ್ಲಿಗೆ ಬಂದ್ವಿ ಇವಾಗ. ಈ ಟೆಂಪಲಿಗೆ ಬರೋದಂದರೆ ಏನೋ ಒಂಥರ ಖುಷಿ. ಇಲ್ಲಿ ಸ್ವಲ್ಪ ಹೊತ್ತು ಟೆಂಪಲಲ್ಲಿ ಕೂತ್ಕೊಂಡು ಆರಾಮಾಗಿ ಅದು ಸ್ಮರಣೆ ಮಾಡೋದು ಮನಸ್ಸಿಗೆ ಒಂಥರ ಹಿತ ಕೊಡುತ್ತೆ, ಹಾಗೆ ಸಮಾಧಾನ ಅನಿಸುತ್ತೆ. ಮತ್ತು ಇಲ್ಲಿ ನೋಡ್ಬೋದು ನೀವು, ರಶ್ ಇತ್ತು ಇಲ್ಲಿನೂ ಅಷ್ಟೇ. ಹಾಗೆ ಇಲ್ಲಿ ಈ ಕಡೆ ಬಿಟ್ಟರು ನಮ್ಮನ್ನ ಒಳಗಡೆ. ಇಲ್ಲಿ ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ್ ಹರೇ ರಾಮ್ ರಾಮ ರಾಮ ಹರೇ ಹರೇ ಅಂತ ಈ ಥರ ಹೆಜ್ಜೆ ಇಟ್ಕೊಂಡು ಹೋಗಬೇಕಾಗತ್ತೆ. ನೂರ ಎಂಟು ಸಾರಿ ನಾಮಸ್ಮರಣೆ ಮಾಡಬೇಕು. ಅವರೊಂದು ಈ ಥರ ಇದನ್ನು ಕೊಡ್ತಾರೆ, ಅದರಲ್ಲಿ ಎಲ್ಲ ಭಾಷೆನಲ್ಲೂ ಆ ಸ್ಮರಣೆ ಇರುತ್ತೆ.
ರಾಮ ಹರೇ ರಾಮ ರಾಮ
ನೋಡ್ಬೋದು ಎಷ್ಟೊಂದು ಜನ ಇದ್ದಾರೆ.
ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ.
अच्युतं केशवं कृष्णदामोदरम् अच्युतं केशवं कृष्णदामोदरं रामनारायणं जानकीवल्लभं रामनारायणं जानकीवल्लभम्। कौन कहते हैं भगवान आते नहीं, कौन कहते हैं भगवान आते नहीं, तुम मीरा के जैसे बुलाते नहीं, तुम मीरा के जैसे बुलाते नहीं। अच्युतं केशवं कृष्णदामोदरं रामनारायणं जानकीवल्लभम्। कौन कहते हैं भगवान खाते नहीं, कौन कहते हैं भगवान खाते नहीं, बेर शबरी के जैसे खिलाते नहीं, बेर शबरी के जैसे खिलाते नहीं। अच्युतं केशवं कृष्णदामोदरं रामनारायणं जानकीवल्लभम्। कौन कहते हैं भगवान नाचते नहीं, कौन कहते हैं भगवान नाचते नहीं, गोपियों की तरह तुम नचाते नहीं, गोपियों की तरह तुम नचाते नहीं। अच्युतं केशवं कृष्णदामोदरं रामनारायणं जानकीवल्लभम्। कौन कहते हैं भगवान सोते नहीं, कौन कहते हैं भगवान सोते नहीं, माँ यशोदा के जैसे सुलाते नहीं, माँ यशोदा के जैसे सुलाते नहीं। अच्युतं केशवं कृष्णदामोदरम् अच्युतं केशवं कृष्णदामोदरं रामनारायणं जानकीवल्लभं रामनारायणं जानकीवल्लभम्।
ಹಾಗೆ ಅಲ್ಲಿ ಟೆಂಪಲಲ್ಲಿ ಬೇಕು ಅಂದರೆ ನಿಮಗೆ ಬುಕ್ಕು ಆ ಥರ ಸ್ಟೋರಿ ಎಲ್ಲ ಈ ಥರ ನಿಮಗೆ ಏನೇನು ಬೇಕು ಎಲ್ಲರದ್ದು ರೀತಿಯಲ್ಲಿ ನಮಗೆ ಬುಕ್ಸು ಸಿಗುತ್ತೆ. ಹಾಗೆ ಮತ್ತು ಅಲ್ಲಿ ಪ್ರಸಾದ ನಿಮಗೆ ಬೇಕಂದರೆ ನೀವು ಪರ್ಚೇಸ್ ಮಾಡ್ಕೋಬೋದು. ಎಲ್ಲ ಥರದ್ದು ರೀತಿಯಲ್ಲಿ ಇಟ್ಟಿರ್ತಾರೆ. ಹಾಗೆ ದೇ ಹಾಗೆ ಟೆಂಪಲಲ್ಲಿ ಬಂದ ಭಕ್ತಾದಿಗಳಿಗೂ ಪ್ರಸಾದ ಕೊಡ್ತಿರ್ತಾರೆ. ಪ್ರಸಾದನ ಅಲ್ಲಿನೂ ಒಂದು ಸೈಡಲ್ಲಿ ಕೊಡ್ತಿರ್ತಾರೆ. ಅದು ತುಂಬಾ ಚೆನ್ನಾಗಿತ್ತು. ಹಾಗೆ ನಾವು ಇಲ್ಲಿ ಮಧ್ಯಾಹ್ನ ಊಟಕ್ಕೆ ಹೋಟೆಲ್ ಬಂದಿದ್ವಿ. ಇಲ್ಲಿನೂ ಅಷ್ಟೇ ತಂದೂರಿ ರೊಟ್ಟಿ ಮತ್ತು ಕಾಜು ಪನ್ನೀರು ಮತ್ತು ವೆಜ್ ಹೈದ್ರಾಬಾದಿ ಈ ಥರ ಆರ್ಡರ್ ಮಾಡಿದ್ವಿ. ಮತ್ತು ಆಮೇಲೆ ಜೀರಾ ರೈಸು ಮತ್ತು ವೆಜ್ ಪಲಾವು ಈ ಈ ರೀತಿ ಆರ್ಡರ್ ಮಾಡಿದ್ವಿ. ತುಂಬಾ ಚೆನ್ನಾಗಿತ್ತು. ಹಾಗೆ ಮೇಲೆ ಸೋಡಾ ಕುಡಿದ್ವಿ. ವೇದಾಂತು ಪಾಪ ಮಲ್ಕೊಂಡ್ಬಿಟ್ಟಿದ್ದ, ಅವನಿಗೆ ಮಧ್ಯಾಹ್ನ ಊಟ ಆಗಲಿಲ್ಲ. ಮನೆಗೆ ಹೋಗಿ ಮಾಡಿಸಿದ್ರೆ ಆಯಿತು ಅಂತ ಅವನ್ನ ಮಲಗಿಸ್ಬಿಟ್ಟೆ.
ಈ ಥರ ಫ್ಯಾಮ್ಲಿ ಜೊತೆ ತಿನ್ನೋದೇ ಒಂಥರ ಮಜಾ ಅಲ್ವಾ? ನಿಮಗೂ ಈ ರೀತಿ ಫ್ಯಾಮ್ಲಿ ಜೊತೆ ಹೊರಗಡೆ ಹೋಗೋದು ಇಷ್ಟ ಅನ್ ಅನ್ಕೋತೀನಿ. ಇಷ್ಟ ಆದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಇಲ್ಲಿ ರೈಸ್ನು ಆರ್ಡ್ರ್ ಮಾಡಿದ್ವಲ್ಲ, ಬಂತು, ತುಂಬಾ ಚೆನ್ನಾಗಿತ್ತು. ಮತ್ತು ಸೋಡಾ ಹೇಳಿದ್ವಿ, ಸೋಡಾ ಇನ್ನೂ ಸೋಡಾಗೆ ಇನ್ನೂ ವೇಟ್ ಮಾಡ್ತಾಯಿದ್ದೀವಿ. ಹಾಗೆ ಸ್ವಲ್ಪ ಹಾಗೆ ಫೋಟೋಸು ತೆಕ್ಕೊಂಡ್ವಿ. ಸೋಡಾ ಬಂತು, ಸೋಡಾ ತೊಗೊಂಡ್ವಿ. ಹಾಗೆ ವೇದಾಂತು ಮತ್ತು ರಿತ್ವಿಕು ಇನ್ನೂ ಮಲ್ಕೊಂಡಿದ್ರು. ಅಷ್ಟರಲ್ಲಿ ನಮ್ಮದು ಊಟನೂ ಎಲ್ಲ ಆಯಿತು. ಹಾಗೆ ನಾವು ಅವ್ರನ್ನ ಕರ್ಕೊಂಡು ಅಲ್ಲಿಂದ ಮೆಟ್ರೋಗೆ ಬಂದ್ವಿ. ಮೆಟ್ರೋನಲ್ಲೂ ಹೋಗುವಾಗೂ ರಶ್ ಇತ್ತು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಹಾಗೆ ಕಮೆಂಟ್ ಬಾಕ್ಸಲ್ಲಿ ಹೇಗಿತ್ತು ಅಂತ ತಿಳಿಸಿ. ನೋಡಿ, ಇಲ್ಲಿ ನಾವು ಮತ್ತೆ ಮೆಟ್ರೋಗೆ ಬಂದು ನ್ಯಾಷನಲ್ ಕಾಲೇಜ್ಗೆ, ಹಾಗೆ ಇಲ್ಲಿ ನಾನು ಟಿಕೆಟ್ ತೊಗೊಂಡು ನ್ಯಾಷನಲ್ ಕಾಲೇಜ್ಗೆ ಟಿಕೆಟ್ ತೊಗೊಂಡೆ. ಹೋಗುವಾಗ ಸೀಟ್ ಸಿಕ್ತು. ಇವಾಗ ಹೊರಗಡೆ ಬಂದ್ವಿ, ಆಟೋಗೆ ಬುಕ್ ಮಾಡ್ತಾಯಿದ್ದೀವಿ. ಆಟೋ ಬಂತು ಅಲ್ಲಿ, ಇವಾಗ ಹೋಗ್ತಾಯಿದ್ದೀವಿ ಮನೆಗೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಮತ್ತು ಬೆಲ್ ಐಕಾನ್ ಒತ್ತಿ. ನಾನು ಹಾಕೋ ಎಲ್ಲ ವೀಡಿಯೋಸು ಮೊದಲು ನಿಮಗೆ ಬರ್ತಾವೆ. ಮಳೆನೂ ಬಂದಿತ್ತು ರೀ ಅವಾಗ, ಜೋರೇನಿರಲಿಲ್ಲ, ಅಷ್ಟು ಮಳೆ ನಿಂತಿತ್ತಲ್ಲ ಆವಾಗ ಮನೆಗೆ ಬಂದ್ವಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗೋಣ. Thanks for watching. Bye bye, see you, take care.